ನಿನ್ನೆ ಸೆವೆಂತ್ ಚಾಪ್ಟರ್ ಕಂಪ್ಲೀಟ್ ಆಗಿತ್ತು, ಚಂಡಾಮುಂಡರ ವಧೆ. ಅದರಲ್ಲಿ ಚಂಡಾಮುಂಡರು ಬಂದ್ಬಿಟ್ಟು ಶುಂಭ ನಿಶುಂಭರ ಸೈನ್ಯಾಧಿಪತಿಗಳು. ಚಂಡ ಮುಂಡ ಏನು ಹೇಳ್ತಾರೆ ಅಂದರೆ, ಚಂಡ ಅಂದರೆ ಈ ಚಂಡಿ, ಇವಾಗ ತುಂಬ ಕೋಪ. ಇವಾಗ ಯಾರಾದರೂ ಕೋಪ ಎಲ್ಲ ಮಾಡ್ಕೊಂಡು ಎಷ್ಟು ಚಂಡಿ ಥರ ಆಗ್ತಾಳೆ ನೋಡೋಳು, ಚಂಡಿ ಅವಳು ಅಂತ. ಆಮೇಲೆ ಈ ಹುಡುಗರಿಗೆಲ್ಲ ಚಾಂಡಾಳ ಅಂತ ಕರೀತಾರೆ. ಮುಂಡ ಅಂದರೆ ಈ ಕ್ರೋಧ, ಅಹಂಕಾರ. ಅಹಂಕಾರ ಮತ್ತು ಈ ಕೋಪನ ತೆಗಿಬೇಕು ಅಂತಂದರೆ ಪ್ರೀತಿಯಿಂದ ಆಗಲ್ಲ. ಇವಾಗ ನಾನೇನಾದರೂ ಸಾಫ್ಟಾಗಿ ಏನಾದರೂ ನಿಮ್ಮ ಹತ್ರ ಬಂದು, ನೀವೇನೋ ಕೋಪದಲ್ಲಿರ್ತೀರ, ಎಗರಾಡ್ತಾ ಇರ್ತೀರ, ಬಂದ್ಬಿಟ್ಟು ಸಾಫ್ಟಾಗಿ ಐ ಇವಾಗ ಕುತ್ಕೊಳ್ಳ ಸೈಡು ಅಂತೀರ. ಹಾಗೆ ಅದಕ್ಕೆ ತಾಯಿ ಏನು ಮಾಡಲು, ಕಾಳಿ ಅವತಾರನ ತಗೊಂಡ್ಲು. ಅವಳು ಸೌಮ್ಯ ಸ್ವರೂಪಿಣಿಯಾಗಿ ಹೇಗೆ ಮಹಿಷಾಸುರನ ಕೊಲ್ಲಬೇಕಾದ್ರೆ ಏನು ಅಷ್ಟೊಂದು ಉಗ್ರ ಅವತಾರ ಏನೋ ಅಂತ ಆ ಲೆವೆಲ್ ಇರಲಿಲ್ಲ. ಆ ಕಾಳಿ ಅವತಾರದಲ್ಲಿ ಅವಳು ರುಂಡಗಳನ್ನೆಲ್ಲ ಮಾಲೆ ಹಾಕೊಂಡಿರ್ತಾಳೆ, ನಾಲ್ಗೆನ ಹೊರಗಡೆ ಹಾಕೊಂಡಿರ್ತಾಳೆ, ಕಣ್ಣೆಲ್ಲ ಕೆಂಪಾಗಿರುತ್ತೆ. ಅಹಂಕಾರ ಮತ್ತೆ ಈ ಕೋಪ ಅನ್ನೋದನ್ನ ಪ್ರೀತಿಯಿಂದ ತೆಗಿಯೋಕ್ಕಾಗಲ್ಲ. ಅದಕ್ಕೆ ಕಾಳಿ ಸ್ವರೂಪನೇ ಬೇಕು. ನಾವು ನಮ್ಮಲ್ಲಿರೋ ಅಹಂಕಾರ ಮತ್ತೆ ಈ ಕೋಪನ ಕಂಟ್ರೋಲ್ ಮಾಡ್ಕೊಬೇಕು ಅಂತಂದರೆ ಒಂದೆರಡು ದಿನ ಹಿಡಿದಿಟ್ಕೊಬೋದು. ಆಮೇಲೆ ಅವನಾದ್ರೂ ಟ್ರಿಗರ್ ಮಾಡ್ಬಿಟ್ರೆ ನಾನು ಎಂತೋನ್ ಗೊತ್ತಾ ನಿನಗೆ, ಕಂಟ್ರೋಲಲ್ಲಿ ನೀನು ಸುಮ್ಮನೆ ಇದ್ಬಿಡು ಅಂತ ಹೇಳೋದು. ಅದು ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅದು. ಸೊ ಯಾವಾಗ ನಾವು ನಮ್ಮ ಅಹಂಕಾರವನ್ನು ದೇವಿ ಪಾದಕ್ಕೆ ಹಾಕ್ತೀವಿ, ಇವಾಗ ನಾವು ಹೋಗ್ತೀವಿ ದೇವ್ರ ಹತ್ರ ಎಲ್ಲ ಹೋಗ್ಬಿಟ್ಟು, ನನಗೆ ಇದನ್ನು ಒಳ್ಳೇದು ಮಾಡು, ನಾನು ನಿನಗೆ ಮುಡಿ ಕೊಡ್ತೀನಿ, ನಿನ್ಗೆ ಒಳ್ಳೇದು ಮಾಡಿದ್ರೆ ನಾನು ನಾನ್ ವೆಜ್ ತಿನ್ನೋದು ಬಿಡ್ತೀನಿ ಅಂತ. ದೇವ್ರೇನು ಹೇಳಿದ್ರ ನಿಮಗೆ? ಇವಾಗ ಅದು ನಮ್ದೇನಿದೆ ಅದನ್ನು ಕೊಡಬೇಕು ಫಸ್ಟು. ನಮ್ಮ ರೈಟ್ಸೇ ಇಲ್ಲ. ನಾನು ಕೂದಲು ನಂದೇ ಅಲ್ಲ, ಅದು ನಮ್ಮ ಅಪ್ಪ ಅಮ್ಮ ಕೊಟ್ಟಿರೋ ದೇಹ, ನಮ್ಮ ಅಪ್ಪ ಅಮ್ಮನ ದೇಹದಿಂದ ಬಂದಿರೋದು ಇದು. ಇದು ನಂದೇ ಅಲ್ಲ, ಇದ್ರ ಮೇಲೆ ನನಗೆ ಹಕ್ಕೇ ಇಲ್ಲ. ಊಟ ಬಿಡ್ತೀನಿ ಅಂತ ಹೇಳೋದು, ದೇಹನ ಹಾಳು ಮಾಡ್ಕೊಳ್ಳೋದು, ಅದು ನನ್ನ ಕೈಯಲ್ಲಿಲ್ಲ. ಹಾಗಂದ್ರೆ ನಾನು ಏನು ಕೊಟ್ಟರೆ ದೇವಿ ನನಗೆ ಅಭಯ ಹಸ್ತ ಕೊಡ್ತಾಳೆ ಅಂತ. ಇವಾಗ ದೇವಿ ಎಲ್ಲರಿಗೂ ಹಿಂಗೆ ತೋರಿಸ್ತಾ ಇರ್ತಾಳೆ, ಏನಿದು ಅಭಯ ಹಸ್ತ, ಭಯವನ್ನ ನಿವಾರಿಸೋಳು ಅವಳು. ಇವಾಗ ನಾನು ಏನು ಕೊಟ್ಟರೆ ದೇವಿ ಎಲ್ಲ ಕೊಡ್ತಾಳೆ? ನಂದು ಅನ್ನೋದೇನಿದೆ ಅದನ್ನು ಕೊಡಬೇಕು. ನಂದು ಅನ್ನೋದೇನು ಫಸ್ಟ್? ನಂದು ಅನ್ನೋದೇ ನಾನು. ನಾನು ಅಂದ್ರೇನೆ ಅಹಂಕಾರ. ಈ ನಾನು ಅನ್ನೋದು ಅವಳ ಪಾದದ ಹತ್ರ ಹಾಕ್ಬಿಟ್ರೆ ನನಗೇನು ಬೇಕೋ ಎಲ್ಲ ಕೊಡ್ತಾಳೆ ಅಂತ ಅರ್ಥ. ಇವಾಗ ಚಂಡಾಮುಂಡರು ಎಲ್ಲ ಸತ್ತಿರೋದು ವಿಷಯ ಗೊತ್ತಾಗುತ್ತೆ ಯಾರಿಗೆ? ಶುಂಭ ನಿಶುಂಭರಿಗೆ. ಶುಂಭ ನಿಶುಂಭ ಫುಲ್ಲು ಟೆನ್ಷನ್ ಆಗಿ ಫುಲ್ಲು ಕೋಪಿತರಾಗಿ ಚಂಡಾಮುಂಡರನ್ನೇ ಕೊಂದಿದ್ದಾಳೆ ಅಂದರೆ ಅವಳು ಸಾಮಾನ್ಯದವಳಲ್ಲ.
ಚೇರ್
ಅವರೆಲ್ಲ ಒಂದು ರಾಕ್ಷಸ ಪಡೆಗಳನ್ನ ಒಂದು ಟೀಮ್ ಮೀಟಿಂಗ್ ಅಂತ ಕರೀತಾರೆ.
ಏ ಬರೀ ಚೇರ್ ಅಯ್ಯ ಏತ ಸೊಬ್ರನಕ್ಕೋದಕ್ಕೆ ಅಂತಿ ಚೇರ್ I ಬಸೈತೆ.
ತಿಳಿಸ್ತಾನೆ ಒಂದು ಜಾಮಿತದ ಕಡೆ.
ಇವಾಗ ಅವರು ರಾಕ್ಷಸರನ್ನೆಲ್ಲ ಕರ್ಕೊಂಡು ಒಂದು ಟೀಮ್ ಮೀಟಿಂಗ್ ಮಾಡ್ತಾರೆ. ಯಾರ್ಯಾರು ಬಂದಿದ್ರು ರಾಕ್ಷಸರು ಅಂತ. ಅವ್ರದ್ದು ಎಂಬತ್ನಾಲ್ಕು ವಂಶ ಇತ್ತಂತೆ ರಾಕ್ಷಸರದ್ದು. ಎಂಬತ್ನಾಲ್ಕು ವಂಶ, ಎಂಬತ್ತಾರು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ರಾಕ್ಷಸರು. ಅದ್ರ ಜೊತೆ ಒಂದು ಐವತ್ತು ಕೋಟಿ ರಾಕ್ಷಸ ಸೈನ್ಯ. ಅವ್ರ ಜೊತೆ ಕಾಲಕೇಯರು ಕಾಲಕೇಯರು ಮೌರ್ಯರು, ಮಯೂರರು ಎಲ್ಲರೂ ಸೇರ್ತಾರೆ. ಎಲ್ಲರೂ ಸೇರಿ ಒಂದು ಡಿಸೈಡ್ ಮಾಡ್ತಾರೆ, ಏನೇ ಆಗಲಿ ಅವಳನ್ನ ಹೊಡೆದಾಕ್ಬೇಕು ಅಂತ ಚಾಮುಂಡಿನ. ಇವಾಗ ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಹೋಗೋದು ಅವಳನ್ನ ಸಾಯಿಸೋದಕ್ಕೆ. ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಹೋಗಿರೋದನ್ನ ನೋಡಿ ದೇವಿ ದೂರದಿಂದ ನೋಡ್ತಾಳೆ. ದೂರದಿಂದ ನೋಡ್ಬಿಟ್ಟು ಇಷ್ಟೊಂದು ಜನ ಬರ್ತಾ ಇದ್ದಾರೆ ಅಂತೇಳಿ ಎಷ್ಟು ಕೋಪ ಆಗ್ತಾಳೆ ಅಂದರೆ, ಅವಳು ಕೋಪಕ್ಕೆ ಅವಳಿಗೆ ಇವಾಗ ಫಸ್ಟು ಮಹಿಷಾಸುರ ಮರ್ದಿನಿ ಆ ಕಾನ್ಸೆಪ್ಟ್ನ ತಗೊಂಡ್ರೆ, ಅವಳು ಬರೋದಕ್ಕಿಂತ ಮುಂಚೆ ಎಲ್ಲರ ಶಕ್ತಿನೂ ಒಂದಾಗಿರುತ್ತೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲರ ತೇಜಸ್ಸು ಒಂದಾದ ಮೇಲೆ, ಎಲ್ಲ ಭಗವಂತರ ಎಲ್ಲ ದೇವತೆಗಳ ತೇಜಸ್ಸು ಒಂದಾದ್ಮೇಲೆ ಆ ತೇಜೋಪುಂಜದಿಂದ ಬಂದಿರ್ತಾಳೆ. ಇವಾಗ ಅಷ್ಟೊಂದು ದೊಡ್ಡ ಸೈನ್ಯ ಇದೆ, ಅವ್ರ ಜೊತೆ ಹೇಗೆ ಹೊಡೆದಾಡೋದು ಒಬ್ಳೆ? ಅದಕ್ಕೆ ಏನ್ ಮಾಡ್ತಾಳೆ, ಆ ಶಕ್ತಿನೆಲ್ಲ ಮತ್ತೆ ಡಿವೈಡ್ ಮಾಡ್ತಾಳೆ. ಇವಾಗ ಬ್ರಹ್ಮನಿಂದ ಬ್ರಹ್ಮನಿಂದ ಆಗಿದ್ರೆ ಬ್ರಾಹ್ಮಣಿ, ವಿಷ್ಣುವಿಂದ ಆಗಿದ್ರೆ ವೈಷ್ಣವಿ, ಥರ ವೈಷ್ಣವಿ, ಮಹೇಶ್ವರನಿಂದ ಆಗಿದ್ದಕ್ಕೆ ಮಹೇಶ್ವರಿ ಹೊರಗಡೆ ಬರ್ತಾಳೆ. ಎಲ್ಲ ಫೀಮೇಲ್ ಫಾರ್ಮ್, ಶಿವನ ಫೀಮೇಲ್ ಫಾರ್ಮ್, ವಿಷ್ಣುವಿನ ಫೀಮೇಲ್ ಫಾರ್ಮ್, ಎಲ್ಲ ಫೀಮೇಲ್ ಫಾರ್ಮ್ಸ್ ಬರುತ್ತೆ. ಬ್ರಾಹ್ಮಿಣಿ ಬರ್ತಾಳೆ ಬ್ರಹ್ಮನಿಂದ. ಅವಳು ಹೇಗೆ ಕೂತಿರ್ತಾಳೆ? ಹಂಸದ ಮೇಲೆ ಕೂತಿರ್ತಾಳೆ, ಜಪಮಾಲೆಯನ್ನು ಇಟ್ಕೊಂಡು ಕೂತಿರ್ತಾಳೆ. ಮಹೇಶ್ವರಿ ತ್ರಿಶೂಲನ ಇಟ್ಕೊಂಡು ಋಷಭದ ಮೇಲೆ ಕೂತಿರ್ತಾಳೆ, ಅಂದ್ರೆ ನಂದಿ ಮೇಲೆ ಕೂತ್ಕೊಂಡಿರ್ತಾಳೆ. ಮತ್ತೆ ವಾರಾಹಿ, ವರಾಹನಿಂದ ವಾರಾಹಿ, ಕುಮಾರಸ್ವಾಮಿಯಿಂದ ಆ, ಕುಮಾರಿ, ಈ ಥರ ಚಂಡಿ, ಕಾಳಿ, ಈ ಥರ ಎಲ್ಲ ಶಕ್ತಿಗಳು, ಐರಾವತದ ಮೇಲೆ ಕೂತಿರೋ ಇಂದ್ರಾಣಿ, ಇವರೆಲ್ಲಾನು ಡಿಫ್ರೆಂಟ್ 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 ಫಾರ್ಮಲ್ಲಿ ಬಂದ್ಬಿಟ್ಟು ರಾಕ್ಷಸರ ಸೈನ್ಯನೆಲ್ಲ ಹೊಡೆದಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ರಾಕ್ಷಸ ಸೈನ್ಯಗಳು ಎಲ್ಲ ಹೊಡೆದು ಸಾಯಿಸ್ತಾ ಇರೋದನ್ನ ನೋಡಿ ಇನ್ನೊಬ್ಬ ಸೇನಾಧಿಪತಿ ಇರ್ತಾನೆ, ಅವನೇ ರಕ್ತ ಬೀಜಾಸುರ. ರಕ್ತ ಬೀಜಾಸುರನಿಗೆ ಒಂದು ವರ ಇರುತ್ತೆ. ಏನು, ಅವನ ದೇಹದಲ್ಲಿ ಏನಾದರೂ ಒಂದು ರಕ್ತ ಏನಾದರೂ ನೆಲಕ್ಕೆ ಬಿತ್ತು ಅಂದ್ರೆ ಮತ್ತೆ ಅವನಂತ ಅವನೇ ಬರಬೇಕು ಅಂತೇನಿಲ್ಲ, ಅವನಂತ ಬೇರೆ ರಾಕ್ಷಸರೆಲ್ಲ ಹುಡ್ಕೊಬೇಕು ಅಂತ, ಅವನ್ ಪವರ್ ಇರೋ ಅಷ್ಟು ರಾಕ್ಷಸರು ಹುಡ್ಕೊಬೇಕು ಅಂತ ಒಂದೊಂದು ವರ ಇರುತ್ತೆ. ಇವಾಗ ರಕ್ತ ಬೀಜಾಸುರ ದೇವಿ ಮೇಲೆ ಅಟ್ಯಾಕ್ ಮಾಡಕ್ಕೆ ಅಂತ ಹೋಗ್ತಾನೆ. ದೇವಿ ಮೇಲೆ ಅಟ್ಯಾಕ್ ಮಾಡಕ್ಕಂತ ಹೋಗ್ತಾನೆ. ದೇವಿ ಆಯುಧಗಳು ವಜ್ರಾಯುಧ ತಗೋತಾಳೆ, ವಜ್ರಾಯುಧ ತಗೊಂಡು ಹೊಡಿತಾಳೆ. ವಜ್ರಾಯುಧ ತಗೊಂಡು ಹೊಡೆದಿದ ತಕ್ಷಣ ಅವನು ರಕ್ತ ಎಲ್ಲ ಕೆಳಗಡೆ ಚೆಲ್ಲುತ್ತೆ. ಬೇರೆ ಬೇರೆ ರಾಕ್ಷಸರು ಅವನ ಥರ ಇರೋರೆಲ್ಲ ಉಟ್ಕೊಳಕ್ ಸ್ಟಾರ್ಟ್ ಆಗ್ಬಿಡ್ತಾರೆ. ಹಾಗೆ ನಡೀತಾ ಇರತ್ತೆ. ಇವಾಗ ಏನ್ ಮಾಡ್ಬೇಕು ಗೊತ್ತಾಗಲ್ಲ ದೇವಿಗೆ, ಇವನೇನ್ ಈ ಥರನೇ ಹುಟ್ತಾನೆ ಇದ್ದಾನೆ, ಎಷ್ಟಂತ ಹೊಡೆದಾಕೋದು ಇವನಿಗೆ ಅಂತ. ಅವಾಗ ಕಾಳಿನ ಕರೀತಾಳೆ. ಕಾಳಿನ ಕರೆದ್ಬಿಟ್ಟು ಒಂದು ಪ್ಲಾನ್ ಮಾಡ್ತಾರೆ ಇಬ್ರು. ಏನಂತ ಪ್ಲಾನ್ ಮಾಡ್ತಾರೆ, ನಾನು ಅವನ್ನ ಹೊಡಿತೀನಿ, ಅವ್ನು ಹೊಡೆದ್ರೆ ಅವ್ನ ರಕ್ತ ಕೆಳಗಡೆ ಬೀಳುತ್ತಲ್ಲ, ಅದನ್ನೆಲ್ಲ ಕುಡ್ಕೊಂಬಿಡು ನೀನು, ಅಕಸ್ಮಾತ್ ಅದರಿಂದ ಏನಾದ್ರೂ ಮನುಷ್ಯರು ಬಂದ್ರೆ ಅವ್ರನ್ನೂ ನುಂಗ್ಕೊಂಬಿಡು ನೀನು ಅಂತ.
ಅವಳು ಅವನ್ನ ಹೊಡಿತಾ ಹೊಡಿತಾ ಹೋಗ್ತಾಳೆ, ಅವನ ದೇಹದಿಂದ ರಕ್ತ ಚೆಲ್ಲುತ್ತಾ ಚಿಮ್ಮುತ್ತಾ ಹೋಗ್ತಾನೆ ಇರುತ್ತೆ. ಕಾಳಿ ಅದರಿಂದನೇ ರಕ್ತನೆಲ್ಲ ಭೂಮಿಗೆ ಬೀಳ್ದಂಗೆ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡೋದು. ಹೀಗೆ ಹಿಂಗೆ ಯುದ್ಧ ಮಾಡ್ತಾ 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 ಏನಂತ ಮ ಇವಾಗ ರಾಕ್ಷಸರು ಅಂದರೆ ದೇಹ ಇರೋರು, ಅವ್ರ ದೇಹದಲ್ಲಿ ಇಷ್ಟು ಲೀಟ್ರ್ ಅಂತಲೇ ರಕ್ತ ಇರುತ್ತೆ, ಅದೆಲ್ಲ ವೇಸ್ಟ್ ಆಯಿತು, ಕೊನೆಗೆ ಸತ್ತ ಅಂತ. ರಕ್ತ ಬೀಜಾಸುರನ ಕ ವಧೆ ಅನ್ನೋ ಏಯ್ತ್ ಚಾಪ್ಟರ್ ಇಲ್ಲಿಗೆ ಫಿನಿಶ್ ಆಗುತ್ತೆ. ಇಲ್ಲಿ ರಕ್ತ ಬೀಜಾಸುರ ಅಂತ ನೋಡಿದ್ರೆ, ರಕ್ತ ಬೀಜಾಸುರ ಒಂದು ಒಂದು ಅವನಿಂದ ಏನಾದರೂ ಒಂದು ಅಂಶ ಕೈಗಡೆ ಬಿತ್ತು ಅಂದರೆ ಇನ್ನೊಬ್ಬ ಹುಡ್ಕೋತಾ ಇದ್ದ. ಹಂಗಂದ್ರೆ ನಮಗೆ ಏನು ಯಾವ್ದ್ರಲ್ಲಿದೆ ಆ ಥರ ಬರೀ ಆಸೆಗಳು. ಇವಾಗ ನಮಗೇನೋ ಒಂದು ಆಸೆ ಇರುತ್ತೆ, ಅದು ಫುಲ್ಫಿಲ್ ಆಗಿದ ತಕ್ಷಣ ಅದ್ರ ಮೇಲೆ ಇನ್ನೊಂದೇನೋ ಆಸೆ ಉಟ್ಕೊಳ್ಳೋದು, ಅದು ಫುಲ್ಫಿಲ್ ಆಗುತ್ತೆ, ಸರಿ ಸಮಾಧಾನವಾಗಿರ್ತೀವ ಇಲ್ಲ, ಮತ್ತೆ ಇನ್ನೊಂದು ಆಸೆ ಉಟ್ಕೊಳ್ಳೋದು. ನಮಗೇನೋ ಒಂದು ಬೈಕ್ ಬೇಕಿತ್ತು ಅಂತ ಅಂದ್ಕೊಳ್ಳಿ, ಇವಾಗ ನಾನೇನೋ ಒಂದು ಹೊಸ ಬೈಕ್ ತೊಗೊಂಬಿಟ್ಟಿದ್ದೀನಿ, ಹೊಸ ಬೈಕ್ ತೊಗೊಂಡೆ ನಾಲ್ಕು ವರ್ಷ ಆಯಿತು, ಬೋರ್ ಆಯಿತು. ಇವಾಗ ಏನಾಯಿತು, ಅದಕ್ಕೊಂದು ನಾವು ಕೊಂಕೇಳೋದು. ಫಸ್ಟು ಗಾಡಿ ತೊಗೊಂಡಾಗ ತೊಳೆದಿದ್ದೇ ತೊಳೆದಿದ್ದು, ಅದು ತೊಳೆಯೋ ಅವಶ್ಯಕತೆಯೇ ಇರಲ್ಲ, ಅಷ್ಟು ಶೈನಿಂಗ್ ಇರುತ್ತೆ. ಅದಾದ್ಮೇಲೆ ಒಂದು ವರ್ಷ ಆದಮೇಲೆ ಅದ್ರ ಕಡೆ ಮೂಸು ನೋಡಲ್ಲ ನಾವು, ಯಾಕಂದರೆ ಇನ್ನೊಂದ್ರ ಮೇಲೆ ಇಂಟ್ರೆಸ್ಟ್ ಬಂದ್ಬಿಟ್ಟಿರುತ್ತೆ. ಇವಾಗ ಆಸೆಗಳನ್ನು ಕೊಲ್ಲಬೇಕು ಅಂದರೆ ಆಸೆಗಳಿಂದ ಆಗಲ್ಲ ಅಂತ ಭಾಗವತದಲ್ಲಿ ಒಂದು ಕತೆ ಬರುತ್ತೆ, ಯಯಾತಿ ಕತೆ ಕೇಳಿದ್ದೀರಾ? ಯಯಾತಿ ಯಾರು ಅಂತ? ಯಯಾತಿ ಬಂದ್ಬಿಟ್ಟು ಅವನಿಗೆ ಎಷ್ಟು ಭೋಗದ ಮೇಲೆ ಆಸೆ ಇತ್ತು ಅಂದರೆ ಅವನಿಗಷ್ಟು ಆರಾಮಾಗಿ, ಇವಾಗ ನಮ್ಮ ಥರ ನಮಗೆಲ್ಲ ಬೇಕು, ಸಾಯ್ಲೇಬಾರ್ದು, ನೆಮ್ಮದಿಯಾಗಿರ್ಬೇಕು ಅಂತಿತ್ತು, ಕಷ್ಟನೇ ಬೇಡ ಅಂತ. ಆ ಥರ ಅವನಿಗೆ ಲೈಫ್ ಬೇಕು ಅಂತ ಆಸೆ. ಅವನು ಅಸುರ ಗುರು ಶುಕ್ರಾಚಾರ್ಯ ಇರ್ತಾನೆಲ್ಲ, ಶುಕ್ರಾಚಾರ್ಯ ಮಗಳನ್ನ ಮದುವೆ ಆಗಿರ್ತಾನೆ, ಅವರಿಬ್ಬರು ಮಗಳನ್ನು ಮದುವೆ ಆಗಿರ್ತಾನೆ. ಅವನಿಗೆ ಒಂದು ಆಸೆ, ನನ್ನ ಯೌವನ ಇರಬೇಕು ನನಗೆ, ನಾನು ಬರೀ ಭೋಗದಲ್ಲೇ ಮುಳುಗಿರಬೇಕು ಅಂತ. ಅವನು ಏನು ಮಾಡ್ತಾನೆ, ವಯಸ್ಸಾಗ್ತಾ ಆಗ್ತಾ ಬರುತ್ತೆ ಅವನಿಗೆ. ಅವನೊಂದು ಪ್ಲ್ಯಾನ್ ಮಾಡ್ತಾನೆ, ಮಕ್ಕಳಲ್ವ, ಮಕ್ಳ ಮೇಲೆಲ್ಲ ಕಂಟ್ರೋಲು ನಮಗೆ, ಅವನೇನಾದ್ರು ಮಾಡಿದ್ರೆ ಅವ್ನು ಅವನದೆಲ್ಲ ಜವಾಬ್ದಾರಿ ನಮ್ಮದೇ, ಅವ್ರು ಏನು ಮಾಡಿದ್ರೆ ನಮಗೆ ಕ್ರೆಡಿಟ್ಸ್ ಆ ಥರ. ಅವನೇನು ಮಾಡ್ತಾನೆ, ಎಲ್ಲ ಮಕ್ಕಳನ್ನು ಕರೀತಾರೆ, ನೋಡ್ರಪ್ಪ ನನಗೆ ಇನ್ನೂ ಭೋಗ ಅನುಭವಿಸ್ಬೇಕು ನಾನು, ಏನು ಮಾಡಿ ನಿಮ್ಮ ಯೌವನನ ನನಗೆ ಕೊಟ್ಬಿಡಿ. ದುಷ್ಟ ಅವನು, ಮಕ್ಕಳು ಯೌವನ ಕೇಳ್ತಾನೆ, ಯಾರೂ ಒಪ್ಕೊಳ್ಳಲ್ಲ, ಕೊನೆಯ ಮಗ ಇರ್ತಾನೆ ಪೂರ ಅಂತ. ಅವನು ಆಯಿತು ನಾನು ಕೊಡ್ತೀನಿ, ತಂದೆ ಅಲ್ವಾ, ನಿನ್ನೆ ಕೇಳಿ ನಿಂಗಿಲ್ದಿರೋದೇನು ಅಂತ ಹೇಳ್ಬಿಟ್ಟು ಅವನು ವೃದ್ಧಾಪ್ಯನ ಅವನು ತಗೋತಾನೆ. ತಗೊಂಬಿಟ್ಟು ಅವನ ಯೌವನನ ಅವ್ನು ಕೊಡ್ತಾನೆ. ಸಾವಿರಾರು ವರ್ಷಗಳ ಕಾಲ ಅನುಭವಿಸಿದ್ನಂತ ಅವನು ಯೌವನನ ಮತ್ತು ಈ ಭೋಗಗಳನ್ನ. ಸಾವಿರಾರು ವರ್ಷಗಳ ಆದಮೇಲೆ ಯೋಚನೆ ಆಯಿತು ಅವನಿಗೆ, ಏನಿದು ಮುಗಿತಾನೆ ಇಲ್ವಲ್ಲ, ಈ ಆಸೆ ಮುಗಿತಾನೆ ಇಲ್ವಲ್ಲ, ಏನು ಮಾಡೋದು, ಹೆಂಗೆ ಮುಗಿಸೋದಿದ್ದನ್ನ, ಇನ್ನೂ ಎಷ್ಟು ಬೇಕು ನನಗೆ ಅಂತ. ಆಮೇಲೆ ಅವನಿಗೆ ಒಂದು ಐಡಿಯಾ ಬರುತ್ತೆ, ಅವನಿಗೊಂದು ತತ್ವ ಫಿಲಾಸಫಿ ಅರ್ಥ ಆಗುತ್ತೆ. ಇವಾಗ ಉರಿತಾ ಇರೋ ಬೆಂಕಿಗೆ ತುಪ್ಪ ಹಾಕಿದ್ರೆ ಆಫ್ ಆಗುತ್ತಾ? ಇಲ್ಲ. ಹಾಗೇನೆ ಅವನೇನು ಅನ್ಕೋತಾನೆ, ಭೋಗವನ್ನು ಭೋಗದಿಂದ ಗೆಲ್ಲಕ್ಕಾಗಲ್ಲ. ಅಂದರೆ ಒಂದು ಆಸೆನ ನಾನು ಬಿಡಬೇಕು ಅಂದರೆ, ಆಸೆ ತೃಪ್ತಿ ಆಗಬೇಕು ಅಂದರೆ, ನಾನು ಆಸೆನ ಪೂರೈಸ್ಕೊಂಡ್ರೆ ನನಗೆ ಆಸೆ ಹೋಗಲ್ಲ, ಆ ಆಸೆನೇ ಬಿಡಬೇಕು. ಆ ಆಸೆ ಬಿಟ್ಟರೆ ಆಸೆಯಿಂದ ನಾನು ಮುಕ್ತಿ ಹೊಂದುತ್ತೀನಿ ಅಂತ. ಅದಕ್ಕೆ ಈ ಆಸೆಗಳನ್ನೋದು ಒಂದು ಬೆಂಕಿ ಥರ, ಅದನ್ನು ಪೂರೈಸೋದನ್ನೋದು ಅದಕ್ಕೆ ನಾವು ತುಪ್ಪ ಸುರಿದಂಗೆ, ಇವಾಗೆಲ್ಲ ಪೆಟ್ರೋಲ್ ಸುರಿದಂಗೆ ಆಗ್ಬಿಟ್ಟಿದೆ. ಸೊ ಇಲ್ಲಿಗೆ ರಕ್ತ ಬೀಜಾಸುರ ಅನ್ನೋ ಏಯ್ತ್ ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ನೈನ್ತ್ ಚಾಪ್ಟರ್ ಬಂದ್ಬಿಟ್ಟು ನಿಶುಂಭನ ವಧೆ. ಆ ನಿಶುಂಭ ಏನು ಮಾಡ್ತಾನೆ, ಅವರಿಬ್ಬರು ರಕ್ತ ಬೀಜಾಸುರ ಸತ್ತಿದ್ದನ್ನು ನೋಡಿ ಶುಂಭ ನಿಶುಂಭರಿಬ್ಬರು ಫುಲ್ ಟೆನ್ಷನ್ ಆಗಿಲ್ಲ, ಇವಾಗ ಯಾರನ್ನೂ ನಂಬಿದ್ರು ಆಗಲ್ಲ, ಮೋಸ್ಟ್ ಪವರ್ಫುಲ್ ನಾವೇ, ತ್ರಿಲೋಕಗಳನ್ನ ಗೆದ್ದಿರೋರು ನಾವೇ ಹೋಗಿ ಹೊಡೆದ್ಬಿಡೋಣ ಅಂತೆಲ್ಲ ಹೋಗಿ ಸ್ಟಾರ್ಟ್ ಮಾಡ್ತಾರೆ. ಆವಾಗ ದೇವಿ ಶಿವನ್ನ ಕರ್ಕೊಂಡು ಮಾತು ಹೇಳ್ತಾಳೆ, ಭಗವಂತ ಇವಾಗ ನೀನೇನು ಮಾಡೋ, ನನ್ನ ಮಾತನ್ನ ಹೋಗಿ ಶುಂಭ ನಿಶುಂಭರ ಹತ್ರ ಹೋಗಿ ಹೇಳು. ಏನಂತ, ಮೂರು ಲೋಕಗಳು ಇಂದ್ರನಿಗೆ ಸಿಗ್ಬೇಕು, ಹವಿಸ್ಸುಗಳು ಯಜ್ಞದಿಂದ ಹವಿಸ್ಸು ಏನಾಗ್ತೀವಲ್ಲ, ಯಜ್ಞದಲ್ಲಿ ಹವಿಸ್ಸುಗಳು ಅದೆಲ್ಲ ಪರಮಾತ್ಮನೇ ಡೈರೆಕ್ಟಾಗಿ ಸೇವನೆ ಮಾಡ್ತಾರೆ. ದೇವ ಇವಾಗ ಯಾವುದೋ ಒಂದು ಯಜ್ಞ, ಯಾವುದೋ ಒಂದು ದೇವತೆಗೆ ನಾವು ಯಜ್ಞವನ್ನ ಹವಿಸ್ಸನ್ನ ಹಾಕ್ತೀವಿ, ಆ ಹವಿಸ್ಸು ಆ ದೇವತೆ ಬಂದು ತಗೊಂಡು ಅವ್ನು ಶಕ್ತಿವಂತನಾಗ್ತಾನೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ ಯಜುರ್ವೇದದಲ್ಲಿ. ಇವಾಗ ಅವಳು ಹೇಳ್ತಾಳೆ, ಯಜ್ಞದಿಂದ ಬರೋ ಹವಿಸ್ಸನ್ನೆಲ್ಲ ದೇವತೆಗಳೇ ಸೇರ್ಬೇಕು, ನೀವೆಲ್ಲ ರಾಕ್ಷಸರು ಹೋಗಿ ಪಾತಾಳಕ್ಕೆ ಸೇರ್ಬೇಕು. ಇದಾಯ್ತು ಅಂದ್ರೆ ಇದನ್ನು ಒಪ್ಕೊಳ್ಳಿ, ಇಲ್ಲ ಅಂದ್ರೆ ನೀವೇನ್ ಮಾಡಿ, ಇಲ್ಲ ನಮಗೆ ಅಹಂಕಾರದಿಂದ ನಮಗಷ್ಟು ಮಸಲ್ ಪವರ್ ಇದೆ, ನಾವೆಲ್ಲ ಎಷ್ಟು ಶಕ್ತಿವಂತರು ಅಂತ ಏನಾದ್ರು ಅನ್ಕೊಂಡು ಯುದ್ಧಕ್ಕೆ ಬಂದ್ರೆ ನಮ್ಮ ಕಡೆ ನರಿಗಳೆಲ್ಲ ಕಾಯ್ತವೆ, ನಿಮ್ಮ ಮಾಂಸನೆಲ್ಲ ತಿಂದಾಕ್ಬಿಡ್ತವೆ ಅಂತ ಹೋಗಿ ಹೇಳು ಅಂತ ಶಿವನ್ನ ಕಳಿಸ್ತಾಳೆ. ಶಿವನೇ ಅವಳಿಗೆ ಮೆಸೆಂಜರ್ ಆದ ಅಂತ ಈ ಒಂದು ಪೋರ್ಷನ್ ಅಲ್ಲಿ ತಿಳ್ಕೊಬೇಕು. ಶಿವ ಅವಳಿಗೆ ಮೆಸೆಂಜರ್ ಆದ, ಅದಕ್ಕೆ ಅವಳು ಶಿವದೂತಿ. ಶಿವದೂತಿ ಯಾರು ಅಂದ್ರೆ ನಾರಾಯಣಿ. ಶಿವನೇ ಅವಳಿಗೆ ಮೆಸೆಂಜರ್ ಆಗಿ ಕೆಲಸ ಮಾಡ್ದ ಅಂತ. ಇವಾಗ ನಿಶುಂಭ ಏನ್ ಮಾಡ್ತಾನೆ, ಅವನ ಹತ್ರ ಬೇರೆ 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 ವೆಪನ್ಸ್ ಇರುತ್ತೆ, ಒಂದೊಂದು ವೆಪನ್ನಲ್ಲೇ ಒಡ್ಗೊಳಿಯಕ್ಕೆ ಬರೋದು. ಫಸ್ಟ್ ಖಡ್ಗದಿಂದ ಸಿಂಹಕ್ಕೆ ಹೊಡಿತಾನೆ, ತಲೆ ಮೇಲೆ ಒಂದು ಹೊಡಿತಾನೆ ಸಿಂಹಕ್ಕೆ. ಅವಳೇನು ಮಾಡ್ತಾಳೆ, ಆ ಖಡ್ಗನೇ ಕತ್ತರಿಸಾಕ್ಬಿಡ್ತಾಳೆ, ಫುಲ್ಲು ಪುಡಿ ಪುಡಿ ಮಾಡ್ಬಿಡ್ತಾಳೆ ಖಡ್ಗನ. ನೆಕ್ಸ್ಟು ಗದೆ ತಗೊಂಡು ಬರ್ತಾನೆ ಹೊಡಿಯೋಕ್ಕೆ, ಗದೆನ ಬರೀ ಕೈಯಲ್ಲಿ ಹೊಡೆದೆ ಅದನ್ನು ಪೀಸ್ ಪೀಸ್ ಮಾಡ್ಬಿಡ್ತಾಳೆ ತಾಯಿ. ಅದಾದ್ಮೇಲೆ ಅವನು ಶಾಕ್ತಾಯುಧನ ತಗೊಂಡು ಆ ಶೂಲನ ಎಸೆಯಕ್ಕೆ ಹೋಗ್ತಾನೆ. ಆ ಶೂಲನ ಎಸೆಯಕ್ಕೆ ಹೋದಾಗ ಅವಳು ಚಕ್ರನ ಬಿಟ್ಬಿಟ್ಟು ಅದನ್ನು ಕಟ್ ಮಾಡ್ತಾಳೆ. ಇವಾಗ ಇವನಿಗೆ ತುಂಬ ಟೆನ್ಷನ್, ಏನು ಮಾಡಿದ್ರು ಅವಳು ಹೊಡಿಯೋಕ್ಕಾಗ್ತಲ್ವಲ್ಲ ಅಂತ ಹೇಳಿ ಅಟ್ಯಾಕ್ ಮಾಡೋಣ ಅಂತ ಬರ್ತಾಳೆ. ಅವಳು ಜೋರಾಗಿ ನೆಲಕ್ಕೆ ಗುದ್ದುತ್ತಾಳೆ. ನೆಲಕ್ಕೆ ಗುದ್ದಿದ ತಕ್ಷಣ ಇವನೇನು ಮಾಡ್ತಾನೆ, ಅಷ್ಟು ದೂರ ಇದ್ದವನು ಹೊಡೆಯಕ್ಕೆ ಓಡ್ ಬರ್ತಾ ಇದ್ದವನು ಬಿದ್ದೋಗ್ಬಿಡ್ತಾನೆ. ಇವನು ಇವಾಗ ಬಿದ್ದ. ಇವಾಗ ಇವನ ಅಣ್ಣ ಇದ್ನಲ್ಲ ಶುಂಭ, ಅವನು ದೂರದಿಂದ ನೋಡ್ತಾ ಇದ್ದ. ಇವನು ಬಿದ್ದಿದ್ದು ನೋಡಿ ಇವನು ಟೆನ್ಷನ್ ಆಗಿ ಇವನು ಆಕಾಶಕ್ಕೆ ಹಾರ್ತಾನೆ. ಆಕಾಶಕ್ಕೆ ಅವನು ಎಂಟು ಬಾಹುಗಳನ್ನ ಚಾಚ್ತಾನಂತೆ. ಅವನು ಎಂಟು ಕೈಗಳು, ಎಂಟು ಕೈಯಲ್ಲೂ ಆಯುಧಗಳು ಚಾಚಿ ಅವಳ ಮೇಲೆ ಅಟ್ಯಾಕ್ ಮಾಡೋಣ ಅಂತ ಬರ್ತಾನೆ. ಅಟ್ಯಾಕ್ ಮಾಡೋಣ ಅಂತ ಬಂದಾಗ ದೇವಿ ಏನು ಮಾಡ್ತಾಳೆ, ಶೂಲದಿಂದ ಹೊಡಿತಾಳೆ ಅವನ್ನ. ಶೂಲದಿಂದ ಹೊಡೆದಾಗ ಅವನೇನಾಗ್ತಾನೆ, ಮೂರ್ಛೆ ಬಿದ್ದುಬಿಡ್ತಾನೆ. ಮೂರ್ಛೆ ಬಿದ್ದಿದ ತಕ್ಷಣ ದೇವಿ ಏನು ಮಾಡ್ತಾಳೆ, ಇವನು ನಿಶುಂಭನು ಎದ್ದೊಳ್ತಾನೆ. ನಿಶುಂಭ ಬಿದ್ದಿದ್ನಲ್ಲ, ಎದ್ಬಿಟ್ಟು ಸಾವಿರ ಚಕ್ರಗಳನ್ನ ತಗೊಂಡು ಸಾವಿರ ಚಕ್ರಗಳನ್ನ ದೇವಿ ಮೇಲೆ ಹಾಕ್ಬಿಡ್ತಾನೆ. ಫುಲ್ಲು ಕವರ್ ಆಗ್ಬಿಟ್ಟಿದ್ದಾಳೆ. ಇವಾಗ ಫುಲ್ಲು ಕವರ್ ಆಗ್ಬಿಟ್ಟು ಏನು ಮಾಡಿ ಇವಾಗ ಬಾಣಗಳನ್ನ ಬಿಡ್ತಾ ಇದ್ದಾನೆ, ಫುಲ್ಲು ಕವರ್ ಮಾಡ್ಬಿಟ್ಟು ಒಂದು ಅವಳನ್ನ ಸಾಯಿಸೋಕ್ಕೆ. ಅವಳು ಏನು ಮಾಡ್ತಾಳೆ, ಆಕಾಶಕ್ಕೆ ಎತ್ತರ ಆರಲ್ಲಂತ ಅವಳು. ಆಕಾಶಕ್ಕೆ ಎತ್ತರ ಆರಿ ಅಮಂಗಳಕರವಾದ ಶಬ್ದಗಳನ್ನ ಮಾಡ್ತಾಳೆ. ಅಂದರೆ ಈ ಯಾವ್ದು ಕೇಳಿದ್ರೆ ಇಂಪಾಗಿ ಒಂದು ಹತ್ತು ನಿಮಿಷ ಕೇಳೋಣ ಅಂತದ್ದಲ್ಲ, ಎಲ್ರಿಗೂ ಒಂಥರ ಇರಿಟೇಟ್ ಆಗ್ಬಿಟ್ಟು ಆ ಸೌಂಡಿಂದನೇ ಸತ್ತೋಗ್ಬಿಡ್ಬೇಕು. ಅಷ್ಟೊಂದು ಘೋರವಾದ ಶಬ್ದಗಳನ್ನು ಮಾಡಿ ನೆಲಕ್ಕೆ ಒಡೆದು ಮತ್ತೆ ನೆಲಕ್ಕೆ ಬಂದು ಓಡ್ ಬರ್ತಾ ಇದ್ದಿದ್ದ ನಿಶುಂಭನ ಎದೆನ ಶೂಲದಿಂದ ಚುಚ್ಚುತ್ತಾಳೆ. ಎದೆಗೆ ತ್ರಿಶೂಲದಿಂದ ಚುಚ್ಚೋದವಳು. ತ್ರಿಶೂಲದಿಂದ ಚುಚ್ಚಿದ ತಕ್ಷಣ ಏನಾಗುತ್ತೆ, ಅವನು ಒಳಗಡೆ ಇನ್ನೊಬ್ಬ ಇದ್ದ, ಅವನು ಒಳಗಡೆಯಿಂದ ಒಬ್ಬ ಎದ್ದು ಬಂದ್ಬಿಟ್ಟು ಏನು ಹೇಳ್ತಾನೆ, ನಿಲ್ಲು ನಿಲ್ಲು ಕೊಲ್ಬೇಡ ನಿಂತ್ಕೋ ಅಂತ ಹೇಳ್ತಾನೆ. ಅವನು ಹಂಗಂದಿದ ತಕ್ಷಣ ಅವನು ಹೊರಗಡೆ ಬಂದಿದ ತಕ್ಷಣ ಏನು ಮಾಡಲಿ ತಾಯಿ, ಅವನ ದೇಹದಿಂದ ಇನ್ನೊಬ್ಬ ಬಂದಲ್ಲ, ಅವನ ಕತ್ತಿಯಿಂದ ತಲೆಯನ್ನು ಕತ್ತರಿಸಾಕ್ಬಿಡ್ತಾಳೆ. ಇವನು ಈ ಹೊತ್ತಿಗೆ ನಿಶುಂಭನು ಸತ್ತ. ಇಲ್ಲಿಗೆ ನೈನ್ತ್ ಚಾಪ್ಟರ್ ಅನ್ನು ನಿಶುಂಭ ವಧೆ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ನಿಶುಂಭ ಅನ್ನೋದು ನಮ್ಮೊಳಗೆ ಇರೋ ಅಹಂಕಾರ. ಅಂದರೆ ಲಾಸ್ಟಲ್ಲಿ ನೋಡಬೇಕು, ಆ ಪೋರ್ಷನಲ್ಲಿ ನೋಡಿದಾಗ ಅವಳು ಎದೆಗೆ ಚುಚ್ಚಿದಾಗ ಒಳಗಡೆಯಿಂದ ಒಬ್ಬ ಬರ್ತಾನೆ. ಅಂದರೆ ಅಹಂಕಾರ ಅನ್ನೋದು ಹೊರಗಡೆ ಮಾತ್ರ ಅಲ್ಲ, ಒಳಗಡೆ ಇರುತ್ತದು ಆ ಬೀಜ. ಆ ಬೀಜನ ಚೆನ್ನಾಗಿ ಉರಿಬೇಕು. ಇವಾಗ ಬೀಜನ ಚೆನ್ನಾಗಿ ಉರಿದ್ರೆ ಮೊಳಕೆ ಬರಲ್ಲ, ಮೊಳಕೆ ಬಂದಿಲ್ಲ ಅಂದರೆ ಅದು ಮರನೇ ಆಗಲ್ಲ. ಅದಕ್ಕೆ ಆ ಸಂಸ್ಕೃತದ ಬೀಜ ಇರೋದಿಲ್ಲ, ಸಂಸ್ಕಾರದ ಬೀಜ, ಅದನ್ನೆಲ್ಲ ಚೆನ್ನಾಗಿ ಉರಿತಾ ಇರಬೇಕು. ಕೋಪದ ಸಂಸ್ಕಾರ, ಅಹಂಕಾರದ ಸಂಸ್ಕಾರ ಎಲ್ಲ ಚೆನ್ನಾಗಿ ಉರಿತಾ ಇದ್ರೆ ಮೊಳಕೆ ಬರಲ್ಲ. ಅದಕ್ಕೆ ತಾಯಿ ಅವನ ತಲೆನ ಕತ್ತರಿಸಾಕೋದು, ಒಳಗಡೆಯಿಂದ ಬಂದಲ್ಲ ಅವನ ತಲೆನ ಕತ್ತರಿಸಾಕೋದು ಅಂದ್ರೆ ಏನು, ಮೂಲದಿಂದ ಅಹಂಕಾರವನ್ನ ತೆಗಿಬೇಕು ಅಂತ. ನಮ್ಮ ಅಹಂಕಾರವನ್ನ ನಾವು ತೆಗಿಬೇಕು ಅಂದ್ರೆ ನಾವು ದೇವಿಯ ಕೃಪೆ ಇರಬೇಕು ಅಂತ. ಇದೇ ಮತ್ತೆ ಯಯಾತಿ ಅವರಪ್ಪ ಅವನು ನಹುಷ. ಇದೆಲ್ಲ ಭಾಗವತದಲ್ಲಿ ಬರೋ ಕತೆಗಳಿದು. ನಹುಷ ಎಷ್ಟು ಪುಣ್ಯ ಮಾಡಿರ್ತಾನೆ ಅಂದ್ರೆ ದೊಡ್ಡ ದೊಡ್ಡ ಯಾಗಗಳನ್ನ ಮಾಡಿರ್ತಾನೆ ಅವನು, ತುಂಬಾ ದೊಡ್ಡ ಚಕ್ರವರ್ತಿ ಅವನು. ಇಂದ್ರ ಏನ್ ಮಾಡ್ಬಿಟ್ಟಿರ್ತಾನೆ, ಬೃಹಸ್ಪತಿ ಅಂದ್ರೆ ಗುರು, ಗುರುಗಳಿಗೆ ಏನೋ ಒಂದು ದ್ರೋಹ ಮಾಡಿರ್ತಾನೆ. ಅದಕ್ಕೆ ಅವನಿಗೆ ಬ್ರಹ್ಮಹತ್ಯೆ ದೋಷ ಬರುತ್ತೆ. ಅದಕ್ಕೆ ಗುರುಗಳ ತಂಟೆಗೆಲ್ಲ ಹೋಗ್ಬಾರ್ದು, ಟೀಚರ್ಸ್ಗೆಲ್ಲ ಬೈಬಾರ್ದು ಅಂತ ಹೇಳೋದು. ಅದು ಬ್ರಹ್ಮಹತ್ಯೆ ದೋಷವನ್ನ ಕೊಡುತ್ತೆ. ಅದು ನಿಮಗೆ ಜನ್ಮ ಜನ್ಮದಿಂದನೂ ಕಾಡ್ಕೊಂಡ್ಬರುತ್ತೆ. ಇಂದ್ರನೇ ಹೋಗಿ ಕಮಲದಿಂದ ಬಚ್ಚಿಕೊಂಡು ಕುತ್ಕೊಂಡ್ಬಿಟ್ಟಿದ್ದಂತೆ ಬ್ರಹ್ಮಹತ್ಯೆ ದೋಷ ನಿವಾರಣೆಗೋಸ್ಕರ. ಇವಾಗ ಇಂದ್ರ ಓಡೋಗ್ಬಿಟ್ಟ, ಅಲ್ಲಿ ಒಂದು ಏನೋ ಒಂದು ವೇಕೆನ್ಸಿ ಕ್ರಿಯೇಟ್ ಆಗಿದೆ. ಲೋ ಸ್ವರ ಇಂದ್ರಲೋಕದಲ್ಲಿ ಒಂದು ವೇಕೆನ್ಸಿ ಕ್ರಿಯೇಟ್ ಆಗಿದೆ. ದೇವತೆಗಳೆಲ್ಲ ಯೋಚನೆ ಮಾಡೋದು, ಯಾರನ್ನಾದ್ರೂ ಒಬ್ಬ ಯೋಗ್ಯನ ಕೂರಿಸ್ಬೇಕಲ್ಲ. ನಾವತ್ತು ಅಂದಂಗೆ ಇಂದ್ರ ಪದವಿಗೆ ಯಾರಾದರೂ ಹೋಗ್ಬೋದು, ಯೋಗ್ಯತೆ ಬೇಕು ಅಂತ. ನಾವು ಸಾಧನೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಯಾವತ್ತಾದ್ರೂ ಒಂದಿನ ಇಂದ್ರ ಪದವಿ ಮೇಲೆ ಕೂತ್ಕೊಬೋದು ಅಂತ ಅನ್ಸುತ್ತೆ. ಇವಾಗ ನಮ್ಮ ನಹುಷನ್ನ ಕರ್ಕೊಂಡೋಗಿ ಕೂರಿಸ್ತಾರೆ. ಬಪ್ಪ ನೀನು ಒಳ್ಳೊಳ್ಳೆ ಕೆಲಸ ಮಾಡಿದ್ಯಾ, ತುಂಬ ಒಳ್ಳೆಯವನಿದ್ಯಾ, ನೀನು ಯೋಗ್ಯ ಇದ್ಯಾ ಅಂತ ಹೇಳಿ ಇಂದ್ರ ಪದವಿ ಮೇಲೆ ಕೂರಿಸಿ ಅವನು ಇಂದ್ರನ್ ಮಾಡ್ಬಿಡ್ತಾನೆ. ಇವಾಗ ಒಂದು ಅಸಲಿ ಬುದ್ಧಿ ಶುರು ಆಗುತ್ತೆ. ಯಾವಾಗ ಇಂದ್ರ ಪದವಿ ಕೊಟ್ಟು ಅಧಿಕಾರ ಕೊಟ್ಟಾಗ ಅವನ ಅಹಂಕಾರ ದರ್ಪ ಜಾಸ್ತಿ ಆಗ್ಬಿಡುತ್ತೆ. ಎಲ್ಲ ಚೆನ್ನಾಗೇ ಇರ್ತಾರೆ ನಮ್ಮ ಜೊತೆ, ಏನೋ ಒಂದು ಪವರ್ ಬಂದ್ಬಿಟ್ರೆ, ಏ ಇಲ್ಲ ರೀ ಅವ್ನಿಗೆ ಪವರ್ ಬಂದಿದ ತಕ್ಷಣ ಚೇಂಜ್ ಆಗ್ಬಿಟ್ಟ, ಸರಿ ಇಲ್ಲ ಅವನು ಅಂತ ಹೇಳ್ತೀವಲ್ಲ, ಹಾಗೆ ಅವ್ನ ಬುದ್ಧಿ ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಆಮೇಲೆ ಏನು ಮಾಡ್ತಾನೆ, ಅವ್ನ ಬುದ್ಧಿ ಯಾವ ಲೆವೆಲ್ಗೆ ಹೋಗುತ್ತೆ ಅಂದರೆ, ಇಂದ್ರ ಪದವಿ ಮೇಲೆ ನಾನು ಕೂತ್ಕೊಂಡಿದ್ದೀನಿ ಅಂದರೆ ಇಂದ್ರನ ಹೆಂಡ್ತಿ ನನ್ನ ಹೆಂಡ್ತಿ ಅಲ್ವಾ, ನಾನೇ ಅವಳನ್ನ ಮದುವೆ ಆಗಬೇಕು ಅಂತ ಹೇಳ್ತಾನೆ. ಎಲ್ಲ ಸಪ್ತರ್ಷಿ ಎಲ್ಲ ನಾರದರಿಗೆ ಅವ್ರಿಗೆ ಕೇಳಿ ಹೇಳಿ ಕಳಿಸ್ತಾನೆ ಅವನಿಗೆ, ಯಾರಿಗೆ, ಇಂದ್ರನ ಹೆಂಡತಿಗೆ, ನೋಡೋ ನೀನು ನನ್ನ ಮದುವೆ ಆಗಬೇಕು ಅಂತ. ಇವಾಗ ಅವಳಿಗೆ ಟೆನ್ಷನ್ನು, ಏನು ನೀನು ನನ್ನ ಮಗ ಹಿಂಗೆ ಮಾಡ್ಬಿಟ್ನಲ್ಲ, ಇಂಥ ಪರಿಸ್ಥಿತಿ ತೊಗೊಂಬಂದು ಇಕ್ಬಿಟ್ಟ ಅಂದಾಗ ಎಲ್ಲದಕ್ಕೂ ಒಬ್ರು ಸೊಲ್ಯೂಷನ್ ಮಾಸ್ಟರ್ ಅಂತ ಇರ್ತಾರೆ ನಮ್ಮ ಗ್ಯಾಂಗಲ್ಲಿ ಎಲ್ಲದರಲ್ಲೂ. ಅವರು ದೇವ್ರಿಗೆಲ್ಲ ಒಬ್ಬ ಸೊಲ್ಯೂಷನ್ ಮಾಸ್ಟರ್ ಇದ್ದಾರೆ, ನಾರದರು. ಅವ್ರ ಹತ್ರ ಹೋಗ್ತಾರೆ, ನೋಡಿ ನಾರದ್ರೆ ಈ ಥರ ಆಗ್ಬಿಡ್ತು, ಅವನು ಇವಾಗ ನನ್ನ ಮದುವೆ ಆಗಬೇಕು ಅಂತ ಕೂತವನೇ, ನಾನು ಏನು ಮಾಡಲಿ ಅಂತ. ಅವ್ರು ಹೇಳ್ತಾರೆ, ಏನು ಮಾಡಬೇಡ, ಸಪ್ತರ್ಷಿಗಳಿದ್ದಾರಲ್ಲ ಸಪ್ತರ್ಷಿಗಳು, ಅವ್ರ ಪಲ್ಲಕ್ಕಿ ಅವರೆಲ್ಲ ಒಂದು ನಿನ್ನ ಪಲ್ಲಕ್ಕಿಯಲ್ಲಿ ಅವನ್ನ ಕೂರಿಸ್ಕೊಂಡ್ಬರ್ಬೇಕು, ಅವಾಗಲೇ ನಾನು ನಿನ್ನ ಮದುವೆ ಆಗೋದು ಅಂತ ಹೇಳ್ ಕಳಿಸ್ಬಿಡು ಅಂತ. ಸಪ್ತರ್ಷಿಗಳು ಗೊತ್ತಿರುತ್ತೆ ನಿಮಗೆ, ಜಮದಗ್ನಿ, ವಿಶ್ವಾಮಿತ್ರರು, ಆ ಥರ ಎಲ್ಲ. ಅವರೆಲ್ಲ ನಿನ್ನ ಪಲ್ಲಕ್ಕಿ ಮೇಲೆ ಅವರು ನಿನ್ನ ಎತ್ಕೊಂಡ್ಬರ್ಬೇಕು ಅಂತ ಹೇಳಿ ಆಯಿತು ಅಂತ ಅವನು ಹೋಗುತ್ತೆ. ಆ ನೀನೇ ನನ್ನ ಮದುವೆ ಆದರೆ ಸಾಕಲ್ವಾ ಅಲ್ವಾ. ಈಗ ಅದಕ್ಕೇನಾಗಿದೆ, ಎಲ್ಲ ಸಪ್ತರ್ಷಿಗಳ ಕೈಯಲ್ಲೂ ಪಲ್ಲಕ್ಕಿ ಹೊರಿಸ್ಕೊಂಡು ಹೋಗೋದು. ಏನು ಈ ಅಹಂಕಾರ ಎಲ್ಲ ಬಂದ್ಬಿಟ್ಟಾಗ ಅರ್ಜೆಂಟ್ ನಮಗೆ ಈ ಹಸಿವಿಗೆ ಮತ್ತೆ ಕಾಮಕ್ಕಿರೋ ಕಿವುಡು ಯಾವುದಕ್ಕೂ ಇಲ್ಲ ಅಂತ ಹೇಳ್ತಾರೆ. ಅವನಿಗೆ ಅರ್ಜೆಂಟ್ ಹೋಗ್ತಾ ಇದ್ದಾನೆ, ಅವನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಪಾಪ ಮುಂದೆಡೆ ಇರೋರು ಇವ್ರು ದೂರ್ವಾಸರು, ದೂರ್ವಾಸರು ಎತ್ಕೊಂಡು ಹೋಗ್ತಾ ಇರ್ತಾರೆ. ಸ್ವಲ್ಪ ಕುಳ್ಳ ಅಂತೆ, ಸ್ವಲ್ಪ ಹಿಂಗೆ ಗೂನುಗಳು, ಅವ್ರಿಗೆ ಅವ್ರಿಗೆ ಇಟ್ಕೊಂಡ್ ಕುತ್ಕೊಂಡು ನಿಧಾನ ಕರ್ಕೊಂಡು ಹೋಗ್ತಾರೆ. ಅವರು ಏ ಸರ್ಪ ಸರ್ಪ ಅಂತ ಕಾಲಲ್ಲಿ ಒದಿತಾರೆ, ಸರ್ಪ ಅಂದ್ರೆ ಬೇಗ ಹೋಗೋ ಅಂತ. ಅವರು ಮೊದಲೇ ದೂರ್ವಾಸರು ಕೇಳಬೇಕಾ ಕೋಪ, ಅವ್ರ ಪಲ್ಲಕ್ಕಿನಲ್ಲೇ ನಿಲ್ಲಿಸ್ಬಿಟ್ಟು ನನ್ನ ಮಗನೇ ನೀನು ಭೂಮಿಲಿ ಸರ್ಪವಾಗಿ ಹುಟ್ಬಿಡು ಅಂತ ಶಾಪ ಕೊಟ್ಬಿಡ್ತಾರೆ. ಅವನು ಸರ್ಪವಾಗಿ ಹುಟ್ಟಿ ಕೆಳಗಡೆ ಬಂದ. ಅವನಿಗೆ ಶಾಪ ವಿಮೋಚನೆ ಏನು ಇವಾಗ ನೋಡಿದ್ರೆ ಸಾಧನೆ, ಅವನು ಎಷ್ಟು ಲೆವೆಲ್ ಸಾಧನೆ ಮಾಡಿದ್ದ ಅಂದರೆ ಇಂದ್ರ ಪದವಿ ಮೇಲೆ ಕೂತಿದ್ದ. ಅವನ ಕೆಳಗಡೆ ತಳ್ಳಿದ್ದೇನು ಅವನ ಅಹಂಕಾರ. ಫಸ್ಟ್ ಅವನಿಗೆ ಅಧಿಕಾರ ಸಿಕ್ಕಿದ ತಕ್ಷಣ ಅವನ ಮೈಂಡು ಅವನ ನಿಜ ರೂಪ ಹೊರಗಡೆ ಬಂತು, ಕೆಳಗಡೆ ಬಿದ್ದ. ಇವಾಗ ಕೆಳಗಡೆ ಬಿದ್ದ ಮತ್ತೆ ಅವನು ಮನುಷ್ಯನ ರೂಪ ತಾಳ್ಬೇಕಲ್ಲ, ಸರ್ಪ. ಇವಾಗ ಅವನಿಗೆ ಒಂದು ಏನಂದ್ರೆ ಒಂದು ಶಾಪ ವಿಮೋಚನೆಗೆ ಒಂದು ದಾರಿ. ಮಹಾಭಾರತದಲ್ಲಿ ಒಬ್ಬ ಬರ್ತಾನೆ ಯುಧಿಷ್ಠಿರ ಅಂತ, ಧರ್ಮರಾಜ. ನೋಡೋ, ನೀನು ಧರ್ಮರಾಜನ ಹತ್ರ ಧರ್ಮದ ಯೋಚನೆಗಳನ್ನ ಮಾಡಿದ್ರೆ ನೀನು ಕೇಳೋ ಉತ್ತರಗಳಿಗೆಲ್ಲ ನಿನಗಿರೋ ಧರ್ಮದ ಏನು ಸಂಶಯಗಳೇನಾದ್ರೂ ಧರ್ಮರಾಜ ನಿನಗೆ ಸಾಲ್ವ್ ಮಾಡಿದ್ರೆ ನೀನು ಮತ್ತೆ ಒರಿಜಿನಲ್ ಫಾರ್ಮಿಗೆ ಬರ್ಬೋದು ಅಂತ. ಆಯಿತು, ಇವಾಗ ಇವರು ಪಾಂಡವರೆಲ್ಲ ಬಂದಿದ್ದಾರೆ ಕಾಡಿಗೆ ವನವಾಸಕ್ಕೆ. ಬಂದಾಗ ಒಂದು ಪ್ರಸಂಗ ಬರುತ್ತೆ, ನಹುಷನ ಮೀಟ್ ಆಗೋದು. ನಹುಷ ಏನು ಮಾಡ್ಬಿಡ್ತಾನೆ, ಭೀಮನ ಸರ್ಪ ಅಲ್ವಾ ಅವನು, ಅವನು ಭೀಮನ ಫುಲ್ ಟೈಟಾಗಿ ಇಟ್ಕೊಂಡ್ಬಿಟ್ಟಿರ್ತಾನೆ ಕಾಡಲ್ಲಿ, ಫುಲ್ ಕತ್ತಿಗಿತ್ತೆಲ್ಲ ಹಾಕೊಂಡು ಸೀಳ್ಬಿಟ್ಟು ಕತ್ತಿಗೆಲ್ಲ ಟೈಟ್ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಇವನು ಯುಧಿಷ್ಠಿರ ಹೋಗ್ತಾನೆ, ಅಂದರೆ ಯಾರು ಧರ್ಮರಾಜ ಹೋಗ್ಬಿಟ್ಟು ನೋಡ್ತಾನೆ, ಏನಿದು ಭೀಮನ ಈ ದೇವತೆಗಳು ಬಂದ್ರೇನೆ ಇವನ್ನ ಸೋಲ್ಸೋಕ್ಕಾಗಲ್ಲ, ಇವನ್ನ ಯಾವುದೋ ಒಂದು ಸರ್ಪ ಕಟ್ಕೊಂಡ್ಬಿಟ್ಟಿದೆ ಅಂದರೆ ಇದು ಏನೋ ಇರಬೇಕು, ಇದ್ಯಾವುದೋ ನಾರ್ಮಲ್ ಹಾವಲ್ಲ ಅಂತೇಳ್ಬಿಟ್ಟು ಧರ್ಮರಾಜ ಕೇಳ್ತಾನೆ, ಯಾರು ನೀನು ಅಂತ. ಅದು ನಾನು ಯಾರ ಹತ್ರ ಅಂದ್ರೆ ಎಲ್ಲ ಮಾತಾಡಲ್ಲ, ಫಸ್ಟ್ ನೀನು ಯಾರು ಹೇಳು ಅಂತೆ ಸರ್ಪ. ಇಲ್ಲಪ್ಪ ನಾನು ಧರ್ಮರಾಜ, ಪಾಂಡುರಾಜನ ಮಗ, ಈ ಥರ ಬಂದಿದ್ದೀವಿ ನಾವು ವನವಾಸಕ್ಕೆ, ಈ ಥರ ಎಲ್ಲ ನಾವು ಪ್ರಾಬ್ಲಮಿಂದ ಅಂತೇಳಿ. ಅವಾಗ ಅರ್ಥ ಆಗುತ್ತೆ ಇವನೇ ಇರಬೇಕು ಧರ್ಮರಾಜ ಅಂತ. ಆವಾಗ ಅವನು ಹೇಳ್ತಾನೆ ಅವನಿಗೆ, ನೋಡು ನನಗೆ ಈ ಥರ ಶಾಪ ಇದೆ, ನಿನ್ನ ಹತ್ರ ನಾನು ಸ್ವಲ್ಪ ಎಕ್ಸ್ಪ್ಲೇ ಕ್ವಶನ್ಸ್ನ ಕೇಳ್ತೀನಿ, ನೀನೇನಾದರೂ ನನಗೆ ಕರೆಕ್ಟಾಗಿರೋ ತೃಪ್ತಿ ಇರೋ ಆನ್ಸರ್ ಕೊಟ್ಟರೆ ನಾನು ಇವನ್ನ ಬಿಟ್ಬಿಡ್ತೀನಿ ಅಂತ. ಆಯಿತು, ಧರ್ಮರಾಜ ಗೊತ್ತಲ್ಲ ಯಾವಾಗಲೂ ಧರ್ಮದ ಚಿಂತನೆ ಮಾಡೋನು, ಅವನು ಎಲ್ಲ ಆನ್ಸರ್ ಎಲ್ಲ ಕರೆಕ್ಟಾಗಿ ಕೊಡ್ತಾನೆ, ಅವನು ತೃಪ್ತಿ ಹೊಂದುತ್ತಾನೆ. ದುರಹಂಕಾರದಿಂದ ಸ್ವರ್ಗದಿಂದ ಸ್ವರ್ಗದ ಅಧಿಕಾರದಲ್ಲಿದ್ದವನು ಭೂಮಿಗೆ ಬಂದ. ಭೂಮಿಗೆ ಬಂದಿದ್ದ ಭೀಮನ್ನ ಸುತ್ಕೊಂಡಿರ್ತಾನೆ. ಏನು ನಾವು ದಿನನಿತ್ಯ ನಾವೇನು ಕೆಲಸಗಳನ್ನ ಮಾಡ್ಕೊಂಡಿದ್ದೀವಿ, ಈ ಪ್ರಪಂಚದ ಜಂಜಾಟಗಳೆಲ್ಲ ಸರ್ಪದ ಥರ ನಮ್ಮನ್ನು ಸುತ್ಕೊಂಡ್ಬಿಟ್ಟಿದೆ. ಆ ಪಾಶದಿಂದ ಬಿಡಿಸ್ಕೊಬೇಕು ಅಂದರೆ ನಮಗೆ ಧರ್ಮದ ಚಿಂತನೆಗಳು ಬೇಕು ಅಂತ. ಧರ್ಮದ ಚಿಂತನೆಗಳಿದ್ರೆ ಮಾತ್ರ ನಾವು ಆ ಸರ್ಪ ಏನು ಕಟ್ಕೊಂಡಿದೆಯಲ್ಲ ವಿಷ ಸರ್ಪ, ಈ ಪ್ರಪಂಚದ ಎಲ್ಲ ಜಂಜಾಟ, ಎಲ್ಲ ಕಮಿಟ್ಮೆಂಟ್ಸ್ ಅದು ಇದೆಲ್ಲ ತಿರ್ಸ್ ಎಲ್ಲದರಿಂದನೂ ಫ್ರೀ ಆಗಬೇಕು, ನೆಮ್ಮದಿಯಾಗಿ ಬದುಕಬೇಕು ಅಂತಂದರೆ ಜ್ಞಾನ ಬೇಕು ಅಂತಂದರೆ ಧರ್ಮದ ಯೋಚನೆ ಮಾಡಬೇಕು ಅಂತ. ನಾಳೆ ಶುಂಭನ ವಧೆ, ನಾರಾಯಣಿ ಸ್ತುತಿ. ಈಗ ಆಲ್ಮೋಸ್ಟ್ ಒನ್ ಅವರ್ ಮುಕ್ಕಾಲು ಅವರ್ ಆಗೋದು, ಅದು ಮುಗ್ಸೋಣ ಇವತ್ತಿಗಿಷ್ಟು ಸಾಕು.
ನಾವು ಮುಗಿಸ್ತೀವಿ ಅಂದ್ರೇನೆ ಡಲ್ ಆಗ್ಬಿಡ್ತಾರೆ.